ಮಗ ಮನ್ಗಿದ್ದದ? ಹ್ಞೂ, ನೀರುದ್ವಲ್ಲ ಮನಿ ಕಂಡದೆ. ಊಟ ಏನು ಕೊಟ್ಟೆ? ಅವ್ವನೇ ಮಾಡಿದ್ಲು, ಜೀರಿಗೆ ಪಜ್ಜಿ ಮಾಡಿ ಅನ್ನ ಮಾಡಿದ್ಲು. ಊಟ ಮಾಡ್ಬಿಟ್ಟು ಅವಳು ಮನ್ಗಾಳೆ. ಮನಿ ಕಳ್ಳಿ ಯಾಕೋ ಮಗ ಮನ್ಗಿದಾಗ್ಲೆ, ಇನ್ನು ಅದೇ ಇದ್ರೆ ಮನಿ ಕಳಕ್ ಬಿಡಕ್ಕಿಲ್ಲ. ಎಲ್ಲೋಯ್ತು ನಿಮ್ಮವ್ವ? ಅಲ್ಲೇ ಅದೇ ಮಗಿಂತವು. ಊಟ ಮಾಡ್ದವ ನೀನು? ಹ್ಞೂ ಮಾಡ್ದೆ ಅಜ್ಜಿ. ನಿನ್ಗೂ ಕೆಲ್ಸಕ್ಕೆ ಹೋಗ್ದಂಗೆ ಆಯ್ತು. ಅಯ್ಯೋ ಪೋದ್ಲು ಮೇಡಮ್ ಫೋನ್ ಮಾಡಿ ಬರಬೇಡಿ ಅಂದು. ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಒಂದು ನಾಲ್ಕೈದು ದಿನ ರಜಾ ಹಾಕೊಂಡ್ರಿ ನಿಮ್ಮ ಜಾಗಕ್ಕೆ ಬೇರೆ ಕರ್ಕತ್ತೀವಿ, ಬರಬೇಡಿ ನೀವು ಅಂತ ಅಂದ್ಬಿಟ್ಲು. ಇನ್ನೇನು ಮಾಡಿ ಆಯ್ತು ಅಂದೆ. ಅಯ್ಯೋ ಸಿಕ್ಕಿಲ್ಲ ಹಾಕು, ಏನು ದುಡ್ದು ಯಾರು ಸಾಕ್ಬೇಕಿತ್ತು ನೀನು? ನೀನೇ ಆಸೆ ಪಟ್ಟು ಹೋಯ್ತೀನಿ ಅಂದಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ದು. ಬೇಡ ಬಿಡು, ಒಳ್ಳೇದೇ ಆಯ್ತು. ಓ ಮಗ ಈಗ ಬಂದ್ರ? ಈಗ ಬಂದ್ರ? ಕನವ ಬಂದ ಈಗ. ಅವ್ವ ಹೋಯ್ತು ಕುತ್ಕೊಳ್ಳಿ. ಪಾಪ ಓ ಇದೇನಿದು ಮೂಟೆ? ಅಜ್ಜಿ ಚೆನ್ನಾಗಿದ್ದೀರಾ ಮಕ್ಳ? ಎಷ್ಟು ದಿನ ಆಯ್ತು ನೋಡಿ, ಮವ್ವ ಕರ್ಕೊಂಡೆ ಬರೀಕಿಲ್ಲ. ಬನ್ನಿತ ಕೂತ್ಕೊಳ್ಳಿ. ಏನವ ಹಿಂಗ್ ಹೊತ್ಕೊ ಬಂದಿದಿ? ಏ ಸಾಮಾನು ಕನತ್ಕೆ. ಏನ್ ಸಾಮಾನ್ ತಂದಿದ್ಯವ? ಮಾಡಕ್ಕೆ ಕೆಲಸ ಇಲ್ಲ ನಿನ್ಗೆ, ಮೂಟೆ ಸಾಮಾನು ಹೊತ್ಕೊ ಬಂದಿದ್ಯಲ್ಲ. ಅಯ್ಯ ಆ ಪಟ್ಟಿ ತಂದಿದ್ದನು ಬಾಣ್ತಿ ಮನೆಗೆ ಹಂಗೆ ಬರಕದದ. ಮಾಮೂಲಿ ದಿನಸಿ ಸಾಮಾನು, ಅಕ್ಕಿ ಕಾಳುಗಳು, ಮೈದಾ ಸಿಟ್ಟು, ಗೋಧಿ ಸಿಟ್ಟು, ಅವಳಿಗೆ ನಾಷ್ಟ ಗೀಷ್ಟ ಮಾಡ್ಕೊಡಕ್ ಬೇಡವಾ? ಸಕ್ಕರೆ ಬೆಲ್ಲ ಉದ್ನ ಕಾಳು ಎಲ್ಲ ತಂದೀನಿ. ಯಾಕೆ ತರಕ್ ಹೋದವ? ಸುಮ್ಮನೆ ನೀನಾಗ ತೊಂದ್ರೆ ತಗೊಳಕ್ ಹೋದೆ?
ಅಯ್ಯೋ ಬುಡಿ, ಅದ್ರಲ್ಲಿ ಏನು ತೊಂದರೆ?
ಸುಮ್ಮನೆ ಬರ್ದಾನೆ ಐ ಪಾಟಿ ಓದ್ಕೊ ಬಂದಿದ್ದೀರಲ್ಲ, ಸಿಕ್ಕಿಲ್ಲ ಬಿಡದ್ಕೆ. ಮಗಿಗೊಂದ್ ಜೊತೆ ಬಟ್ಟೆನ ತಂದೀನಿ ನೋಡಿ. ಅಯ್ಯೋಣೆ ಆಲೆ ಬಟ್ಟೆ ಕೇಳಿತ ಮಗ. ಸಣ್ಣ ಮಗಿಗೆ ಅಂತ ಬಟ್ಟೆ ತಂದಿದಿ? ಸುಮಾರಾಗಿರೋ ತಂದೀನಿ, ಆಮೇಲೆ ತಂದು ಕೊಡೋದ ಅಂತ. ಅಯ್ಯ ಮಾಡೋ ಕೆಲಸ ಇಲ್ಲ, ಇಷ್ಟ ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ತರ್ದ ಏನಾಗಿತ್ತವ? ಬಿಡ್ರದ್ಕೆ ದಿನ ತತ್ತಿದ್ವ. ಎಲ್ಲಿದದ್ ಮಗ? ಚೆನ್ನಾಗಿದ್ದಾಳ ಪೂಜಾ? ಮನ್ಗ ಅವಳು ಊಟ ಮಾಡ್ಬಿಟ್ಟು ಮನಿ ಕಂಡು ಮಗನು ಮನ್ಗದಲ್ಲ, ಅದಕ್ಕೆ ಮನಿ ಕೊಂದ. ಮನಿ ಕಳ್ಳಿ ಮನಿ ಕಳ್ಳಿ ಹೋಗಿ ನೋಡಗವ. ಈಗ ತಾನೇ ಬಂದೀನಿ ಸುಮ್ಮನಿರು, ಹೊರಗಡೆಯಿಂದ ಬೇರೆ ಬಂದೀನಿ ನೋಡ್ತೀನಂತೆ. ನೋಡ್ತಾಳಂತ ಆಕೆ ಒಂದು ವಾರ ಇಲ್ಲೇ ಇರ್ತಾಳೆ. ಅಯ್ಯೋ ಚೆನ್ನಾಗಿ ಹೇಳಿದ್ರು ಬಿಡಿ ಒಂದು ವಾರವ. ಇನ್ನೇನು ಇರು, ಐಕ್ಳು ಕರ್ಕ ಬಂದಿದ್ಯಲ್ಲ, ಬಂದ್ರೆ ಸಾಕು ಐಕ್ಲವ ಐಕ್ಲವೆ ಅಂತ ಓಡ್ತಿದೆ. ಈಗ ಐಕ್ಲವೆಲ್ಲ ಸುಮ್ಮನಿರು. ಅಯ್ಯೋ ಅದಕ್ಕೆ ಸ್ಕೂಲ್ಗೆ ಹೋಗ್ಬೇಡ್ವಾ ಐಕ್ಳು, ಈಗ ಬೇರೆ ಪರೀಕ್ಷೆ ಟೈಮು. ಇವತ್ತು ಶನಿವಾರ ಅಲ್ವಾ, ಸ್ಕೂಲ್ ಮುಗಿಸ್ಕೊ ಕರ್ಕ ಬಂದೀನಿ. ನಾಳೆಗೆ ಭಾನುವಾರ, ಸೋಮವಾರ ಸ್ಕೂಲ್ ಕಳಿಸ್ಬೇಕು. ನಾಳೆಗೆ ಸಂಜೆ ಮನೆಗೆ ಹೊಂಟೈತಿವಿ. ಸುಮ್ಮನಿರ್ನೆ ಈಗ ಬಂದ್ಬಿಟ್ಟು ಅಲ್ಲೇ ಹೋಯ್ತೀನಂತ ಮಾತಾಡುವೆ. ಬರ್ತೀವ ಹಾಕವ, ಐಕ್ಳಿಗೆ ಎಕ್ಸಾಮ್ ಮುಗಿದ್ಮೇಲೆ ರಜಾ ಕೊಡ್ತಾರಲ್ಲ ದಸರಾ ರಜವ, ಆಗ ಬಂದಿರ್ತೀವ ಹಾಕು. ಈಗ ನಾಳೆಗೆ ಭಾನುವಾರ ಅದಲ್ಲ, ಅದಕ್ಕೆ ಐಕ್ಳು ಕರ್ಕ ಬಂದೆ. ಹೋಗ್ಬೇಕು ನಾಳೆ ಸಂಜೆ ಹೊತ್ತಿಗೆ. ನೀವು ಹೋದ್ರೆ ಆಯ್ತದ ಹಾಕು. ಪಾರ್ವತಿ ಶಿವ ಇಲ್ಲೋದ? ಪರಿಮಳ ಅವಳ ಗಂಡ ಐಕ್ಲೆಲ್ಲ ಬಂದವೇನು? ಮಟನ್ ಗಿಟನ್ ತರ್ಲಿ, ಫೋನ್ ಮಾಡ್ತೀನಿ. ಯಾವ ಸುಮ್ನಿರು, ಫೋನ್ ಮಾಡ್ಬೇರೆ ಹೇಳಿವೆ. ಹೇ ಏನ್ ಚಿಕನ್ ಮಟನ್ ಅಂತ ಬೇಡಕನ್ ಸುಮ್ನಿರು, ನಾವು ನೆನ್ನೆ ತಿಂದಿವಿಗಂತೆ. ಏನ್ ಬರ್ಯ
ಬೇಡ ಸುಮ್ಮನಿರಿ, ಅದು ಯಾಕೆ ಏನು ಕೆಲಸ ಮಾಡ್ತಿದಾರೋ ಏನೋ.
ಅಯ್ಯ ಯಾವ ಕೆಲ್ಸಕ್ಕೆ ಹೋದಪ್ಪ ನಿಮ್ಮ ಬಾವ? ಆ ಕೆಲ್ಸ ಇಲ್ಲ ಕ್ಯಾಮ ಇಲ್ಲ, ಅಲ್ಲಿ ಇಲ್ಲಿ ಸುತ್ತಾರದೆಯ. ಹಂಗು ಮನೇಲಿ ಬಾಣ್ತಿ ಸೌದೆ ತುಂಬ್ಕೊ ಬಾ, ಎಲ್ಲಾರ ಮಿಷಿನ್ ಎಲ್ಲಾರು ತಕ ಬಾ ಅಂದ್ರೆ ಕೇಳ್ನವಲ್ಲ. ಇನ್ನೂ ಜವಾಬ್ದಾರಿ ಬಂದಿಲ್ಲ ಮಕ್ಳು ಮೊಮ್ಮಕ್ಳು ಕಂಡ್ರೆ ಅವನಿಗೆ. ಇನ್ನೇನ್ ಮಾಡಕ್ಕಾಗದ್ ಬಿಡ್ಲೆ, ಇಷ್ಟು ದಿನನೇ ಮಾಡಿವಂತೇನು ಮುಂದಕ್ಕೇನು. ಹ್ಞೂ ಬುಡಿ, ನೀವು ಮಗನಲ್ಲಿ ಬಿಟ್ಕೊಟ್ಟಿರಿ. ಹ್ಞೂ ಮಗನ ಬಿಟ್ಟು ಕೊಟ್ಬಿಟ್ಟಾಳ ನಮ್ಮವ್ವ. ಅಜ್ಜಿ ಪಾಪ ಇಲ್ಲ ಎಲ್ಲ ಪಾಪ ಮನೆ ಎತ್ಕತೀನಿ ನಾನು ನಾನು ಎತ್ಕತೀನಿ ಎಲ್ಲಿ ಪಾಪ? ಓ ಎತ್ಕೊಬಿಡ್ತಾರೆ ಅವರು. ನಂತ ಮುಟ್ಗಿಟ್ಟಿರಿ, ನೀವ್ ಎತ್ಕೊಳಕದ ಹೋಗ್ಬೇಡ್ರಿ ಮಗಿಂತಕ್ಕೆ. ಯಾಕಂಗಂದ್ಯವ, ಐಕ್ಳಿಗೆ ಆಸೆ ಇರಕ್ಕಿಲ್ವಾ? ಅಯ್ಯೋ ಹಂಗಲ್ಲ ಕಣ್ರದ್ಕೆ, ಇನ್ನು ಎಳೆ ಮಗ, ಇವ್ರು ಗಿಂಟದು ಪಣ್ಣದು ಮಾಡ್ಬಿಟ್ರೆ ಎತ್ಕೊಳಕ್ ಹೋಯ್ತೀನಿ ಅಂತ ಇದು ಮಾಡ್ತಾರೆ. ಬೇಡ ಸುಮ್ನಿರಿ.
ಹ್ಞೂ ಎತ್ಕತೀನಿ ನಾನು ಚೆನ್ನಾಗಿ, ನಂಗೆ ಗೊತ್ತು. ಓಹೋ ಬಾರಿ ಗೊತ್ತಿವಳಿಗೆ. ನೀನೇ ಪಾಪ, ನೀನ್ ಪಾಪನ ಎತ್ಕೊಂಡಿಯಾ? ನಾನು ಎತ್ಕತೀನಿ. ಹೊಲ ನಿನ್ನ ಎತ್ಕೊಳಕ್ಕೆ ಒಬ್ರು ಬೇಕು, ನೀನ್ ಎತ್ಕೊಂಡಿಯಾ? ಪೂಜಾರತ್ತೆ ಹೋದ್ರ ಇಲ್ಲಿಗೆ ಬಂದಾರೆ ಅಂದಲವ? ಹ್ಞೂ ಬಂದಿದ್ರು, ಆ ಥರ ತಾನೇ ಹೋದ್ರು. ಅವಳು ಇರಿ ಸೊಸೆನುವೆ ಅಲ್ಲಿಲ್ವಂತ ಅವ್ರ ಅವನ ಮನೆಗೆ ಹೋಗಿದ್ದಾಳಂತೆ. ಇವ್ರ ಗಂಡಂಗುವೆ ಪೂಜನ ಗಂಡಂಗು ಅಡ್ಗೆ ಮಾಡಿ ಇಕ್ಬೇಡ್ವಾ, ಅದಕ್ಕೆ ಹೋಯ್ತೀನಿ ಬತ್ತೀನಿ ನಸಿ ದಿನ ಬಿಟ್ಕೊಂಡು ಅನ್ಕೊ ಹೋದ್ರು. ಅವ್ರಿಗೆ ಇಲ್ಲೇ ಜೀವ ಅದೇ ಮಾತ್ರ ಮಗ ಕಂಡ್ರೆ ಒಸಿ ಆಸೆ ಮಾಡಿಕ್ಕಿಲ್ಲ. ಹ್ಞೂ ಗೊತ್ತಾಯ್ತದೆ ಇಲ್ಲಿಗೆ ಬಂದವ್ರೆ ಅಂದ್ರೆ ಗೊತ್ತಾಯ್ಕಿಲ್ವಾ ಅದ್ರಲ್ಲೇ ಎಷ್ಟು ಇಷ್ಟಪಡ್ತಾರೆ ಅಂತ. ಹೆಂಗೋ ನಮ್ಮ ಪೂಜಾ ಮಾತ್ರ ಒಳ್ಳೆ ಕಡೆಗೆ ಸೇರ್ಕೊಂಡ್ಲು. ಆಮೇಲೆ ಪೂಜನ್ ಕೈಲೂ ಐವತ್ತು ಸಾವಿರ ಕೊಟ್ಬಿಟ್ಟು ಹೋಗೋರೆ ಮಡಿಕೋ ಖರ್ಚಿಗೆ ಅಂತ. ವಾ ಅವ್ರಿಗೆ ಮಾತ್ರ ಇತ್ತಾಗೆ ಜ್ಞಾನ. ಆಲೆ ಒತ್ತಾರೆ ಒಂದು ಹತ್ತು ಸತಿನೇ ವಿಡಿಯೋ ಕಾಲ್ ಮಾಡಾರೆ, ಮಗ ತೋರ್ಸು ಮಗ ತೋರ್ಸು ಅಂತ. ಇತ್ತಾಗೆ ಜ್ಞಾನ ಅವ್ರಿಗೆ ಏನು ಮಾಡಿ ಅಲ್ಲೂ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹೋದ್ರು. ಬರ್ತಾರೆ ನೋಡ್ಕೊ ನಾನು ಮೂರು ದಿನ ಸಿಕ್ಕಿಲ್ಲ ಅಕ್ಕವ ಅಷ್ಟು ಇದು ಮಾಡ್ತಾರೆ, ಇನ್ನೇನು ಮಾಡಿ ಬರ್ಲಿ ಬಿಡ, ನನ್ ಬೇಡ ಅನ್ನ ಬಂದಿರ್ಲಾಕು ಇಲ್ಲೇ ಬಾಣ್ತಿಗಳು ಸಗಂಟುವೆ, ನಮ್ಗೇನು ಬಾರ ಅದದ. ನೀನು ಮಗ ಗಾರ್ಮೆಂಟ್ಸ್ಗೆ ಹೋಗ್ತಿದ್ದಲ್ಲ? ಅಯ್ಯೋ ಅತ್ತೆ ರಜಾ ಹಾಕ್ಬಿಟ್ನಾರ ಒಂದು ನಾಲ್ಕೈದು ದಿನ, ಅದಕ್ಕೆ ಬರಬೇಡಿ ಅಂದ್ರು. ಒಳ್ಳೇದಾಯ್ತು ಬಿಡು, ನೀನೇ ನಂಗೆ ಓದಿ, ನಾನು ಹಂಗೆ ಅಂದೆ ಒಳ್ಳೇದಾಯ್ತು ಬಿಡು ಅಂತ. ಅವಳು ರಾಣಿ ಬಂದಿಲ್ಲ, ಊರ್ಗ್ ಹೋಯ್ತೀನಿ ಕಣತೆ ನಾಳೆ ನಾಡ್ದು ಅಂತಿದ್ಲು. ಹ್ಞೂ ಫೋನ್ ಮಾಡಿದ್ಲು, ಇವತ್ತು ಐಕಿಲ್ಲ ನಾಳೆಗೆ ಬರ್ತೀನಿ ಅಂದ್ಲು. ಚೆನ್ನಾಗವ್ರೆ ಕಣವ ಅವ್ರ ಅಪ್ಪ ಮಕ್ಳೆಲ್ಲವ. ಹ್ಞೂ ಹೇಳಿದ್ಲು ಫೋನ್ ಮಾಡಿದಾಗ. ಅಪ್ಪ ಹೊಸಿ ಖುಷಿಯಾಗಿಲ್ಲ, ಹೆಂಗೋ ಅಣ್ಣ ಮಾತಾಡ್ಸ್ತಲ್ಲ, ಚೆನ್ನಾಗಿರ್ಲಿ ಬನ್ನಿ. ಏನು ಯಾರು ಮಾಡ್ಬಾರ್ದು ಮಾಡಿಲ್ಲ, ಇಡೀ ದೇಶದಲ್ಲೆಲ್ಲ ಅದೇ ನಡೀತದೆ ಬರೀ. ಹ್ಞೂ ಮಂತೆ ನಾಳೆಗೆ ಬರ್ತೀನಿ ಅಂದ್ಲು. ಹೆಂಗೋ ನೀನು ಇರ್ತೀಯಲ್ಲ ಬಾ ಅನ್ನು. ಹಂಗಂತೀನಿ ಫೋನ್ ಮಾಡ್ತೀನಿ. ಅತ್ತೆ ಬಂದಿದ್ದದಕ್ಕೆ ಹ್ಞೂ ಬರ್ತಾನೆ ನೆನೆಯ ಹೂವನೇ ಅಲ್ವಾ ಮಗಿಗೆ ನೀರಿಯೋದು, ಅದಕ್ಕೆ ಕರ್ಸ್ಕೊಂಡೇನಿ. ಹೊಂಟೋಗಿತ್ತಲ್ಲ ಬೇಜಾರು ಮಾಡ್ಕೊಂಡು. ಏ ಬಾಂತಿ ಆಗಳೆಲ್ಲ ಬತ್ತು, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಅವರು ನಿಮ್ಮ ತಮ್ಮಂಗೆ ಗೊತ್ತಿಲ್ಲ? ಅಯ್ಯೋ ಗೊತ್ತಾ ಗೊತ್ತಿಲ್ಲ ನನಗೇನವ ಗೊತ್ತು. ಬರೋಕಿಲ್ಲ ಅಲ್ವಾ? ಇಲ್ಲ ಇಲ್ಲ ಬರೋಕಿಲ್ಲ. ನಾಳೆಗೆ ಹಬ್ಬ ಕಣವ ಅವ್ರ ಊರಲ್ಲಿ. ಹಬ್ಬ ನಾಳೆಗೆ? ಮಾರ್ಲಮ್ಮಿ ಹಬ್ಬ? ಹ್ಞೂ ಮತ್ತೆ ನಾಳೆಗೆಯ. ಫೋನ್ ಮಾಡಿಲ್ಲ? ಅಯ್ಯೋ ಮಾಡಿದ ಅವ್ನು ಸಿಂಗ್ಲಿಕ್ಕ ನಾನು ಎತ್ನಿಲ್ಲ. ವರ್ಷಕ್ಕೊಂದ್ಸತಿ ಫೋನ್ ಮಾಡ್ತಾನೆ. ಏನ್ ಎತ್ತಿ ಏನು ಅವ್ನ ಹೆಡ್ತಿ ಚೆನ್ನಾಗಿ ಬಾಣಿಸ್ತಾಳೆ, ಕೈ ತುಂಬ ಬಾಡಾಕ್ತಾಳೆ ಅಂತ ಹೋಗ್ಬೇಕಾ? ಅಲ್ಲೇ ಬೀದಿಲ ಜಗ್ಲಿ ಮೇಲೆ ಕೂತ್ಕೊಂಡಿದ್ರು ಬನ್ನಿ ಉಣ್ಣಿ ಅನ್ನಕ್ಕಿಲ್ಲ, ಫೋನಲ್ಲಿ ಮಾತ್ರ ಬನ್ನಿ ಅಂದ್ಬಿಡ್ತಾನೆ. ಏನು ಅನ್ನ ಕಂಡು ಹೋಗ್ಬೇಕಾ ಹಾಕು, ಬೇಕಾದಂಗೆ ಮನೆಲಕ್ಕ ಮಾಡ್ಕೊ ತಿಂತೀವಿ. ಫೋನ್ ಮಾಡಿದ ತಕ್ಷಣ ಹೋಗ್ಬಿಡ್ಬೇಕೇನೋ. ಅದು ಅವ್ನು ಮಾಡಿದ, ನಾನು ಎತ್ನಿಲ್ಲ. ಏನ್ ಮಾಡಕ್ಕೆತ್ತಿ ಬಾ ಅಂತಾನೆ. ಹೋದ್ರೆ ಬೀದಿಲ್ ಕೂತ್ಕೊಂಡಿದ್ರು ಮಾತಾಡಕ್ಕಿಲ್ಲ, ಬನ್ನಿ ಉಣ್ಣಿ ಅನ್ನಕ್ಕಿಲ್ಲ. ಹನ್ನೆರಡು ಗಂಟೆ ಆದ್ರೂ ಹಸುಗಕ್ಕೆ ಯಾಕೆ ಹೋಗ್ಬೇಕು? ಅದಕ್ಕೆ ಎತ್ ಮಾತಾಡಕ್ಕೂ ಇಲ್ಲ ಒಯ್ಕೂ ಇಲ್ಲ. ಮತ್ತೆ ಅತ್ತೆ ಇಲ್ಲೇ ಇದ್ದದ? ಹ್ಞೂ ಬತ್ತು ಎಡಕ್ಕೆ ಹೋಗ್ಬಿಟ್ಟು ಎಡೆ ಹಾಕ್ಬಿಟ್ಟು ಬರ್ತೀನಿ, ಅಪ್ಪಂಗೆ ಎಡೆ ಹಾಕ್ಬೇಕಲ್ಲ ಅಂತಂತು. ಅವಳು ಅಳ್ತಿದ್ಲು, ನನ್ನ ಮಕ್ಳು ಕರೆದಿ ಹೆಣ್ಮಕ್ಳು ಕರೆದಿ ಮಾಡಕ್ಕಿಲ್ಲ, ನಾನೇನ್ ಮಾಡೋಣ, ನಾನು ಏನು ಮಾಡ್ಕೊಡಕ್ಕಿಲ್ಲ ಅಂತಂದ್ಲು. ಮನೆ ಕೆಲಸ ಎಲ್ಲ ಸುಣ್ಣ ಬಣ್ಣ ಹೊಡೆದು ಬೆಳಗಿದ್ಲು, ಬಟ್ಟೆ ಹೋಗಿದ್ಲು, ನಾನು ಏನು ಮಾಡ್ಕೊಡ್ನಿಲ್ಲ. ಬಂದ್ಬಿಟ್ಟೆ ಕಣವ ಆಯ್ತಾಗೆ, ನಾಳೆಗೆ ಹೋಗಿ ಇದು ಉಪ್ಪು ಹಾಕ್ಬಿಟ್ಟು ಬರ್ತೀನಿ, ಉಣ್ಣಕ್ಕೂ ಇಲ್ಲ ಗಿಣ್ಣಕ್ಕೂ ಇಲ್ಲ ಅಂತಿದ್ಲು. ಯಪ್ಪ ಇರೋದು ನನ್ನ ಮಕ್ಳಿಂಗ್ ಕಲ್ತ್ಕೊಬಿಟ್ರೆ ಏನದಕ್ಕೆ ಮಾಡೋದು? ಹಾಂ ಏನು ಮಾಡೋಕ್ಕಾಯ್ಕಿಲ್ಲ. ಆಲೆ ಹಬ್ಬ ಬಂದೇ ಬಿಟ್ಟದಲ್ಲ. ಅಯ್ಯೋ ಅದಕ್ಕೆ ನಾವ ಆಡ್ದಂಗೆ ಬರ್ತದೆ, ಬತ್ತಾ ಇರ್ತಾವೆ ಹೋಯ್ತಾ ಇರ್ತವೆ. ನಡೀರಿ ಊಟ ಮಾಡಿ ಬನ್ನಿ, ತರಕಾರಿ ಸಾರು ಮಾಡಿ ಊಟ ಮಾಡಿ. ನಿಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ, ಚೇ ಮಟನ್ ಗೀಟ್ ಅಂತ ತರ್ತದೆ. ಅಯ್ಯೋ ಮಾಡಕ್ಕಾಯ್ತದ ಹಾಕಿ ರೀ, ಹೋಗಿ ಮಟನ್ ತರೋಗಿ. ಯಾರ್ಗೆ ಹೇಳ್ತದಿ? ಬೇಡ ಬೇಡ, ಓ ಅವ್ರ ಕೈಲಿ ತರ್ಸಿಯಾ? ಅಯ್ಯೋ ಅದಕ್ಕೆ ನಾವೆಲ್ಲ ತರ್ಬೇಕಿತ್ತು, ಚಲ ತಂದ್ಬಿಟ್ಟು ಮಟನ್ ತರ್ದಂಗೆ ಬತ್ತಿದ್ವ, ಅಲ್ಲೇ ತರ್ಬೇಕಿತ್ತು. ಅಯ್ಯೋ ಇಲ್ಲಿಂದಾನೇ ಏನೋ ಊರಲ್ಲೇ ಸಿಗ್ತದಲ್ಲ, ಅಲ್ಲೇ ಹತ್ರದಲ್ಲಿ ಬನ್ನಿ ತಕೊಡೋದ ಅನ್ಬಿಟ್ಟು ಕರ್ಕೊ ಬಂದೆ. ಸರಿ ಕಣ್ಬಿಡು, ಇಷ್ಟೆಲ್ಲ ಸಾಮಾನು ಹೊತ್ಕೊಬಿಟ್ಟು ಬೇಡ ಬೇಡ ನಾನು ತರಿಸ್ತೀನಿ ಸುಮ್ನಿರು. ಏ ಬ್ಯಾಡಿ, ನಾನು ಅಲ್ಲಿಂದಾನೆ ತರ್ಬೇಕು ಅನ್ಕೊಂಡಿದ್ದೆ, ಸುಮ್ನಿರಿ.
ಯಾಕ ತತ್ತೀನಿ ಸುಮ್ಮನಿರಿ.
ಬೇಡ ಕಣ್ ಮಗ, ನಿಮ್ಮ ಬಾವ ತತ್ತ ಸುಮ್ನಿರು.
ಇಲ್ಲ ಕಣ್ಬಿಡಿ, ಅಲ್ಲಿಂದನೇ ತರಬೇಕಿತ್ತು, ತಕೊಬತ್ತೀನಿ ಇಲ್ಲೇ.
ಅಡಲ್ ಬೇಡ ಅಂದ್ರು ಹೋಗದ ಸುಮ್ನಿರೋದ್ಕೆ. ನಾ ಇಕ್ಳಿಗೆ ರಜೆ ಕೊಡಕಂಡು ಬರಕಾಯ್ಕಿಲ್ಲ. ಅಯ್ಯೋ ಇವೆಲ್ಲ ಮಾಡ್ದಾರೆ ಯಾರವ ಮಾಡಿಲ್ಲ ಅಂದರು. ನಾದ್ನಿ ಏನೋ ತಂದ್ಕೊಂಡಿಲ್ಲ ಮಾಡಿಲ್ಲ ಅಂತಿದ್ನ ನಾನು. ನಿಮ್ಗೆ ಪಾಪ ಕಷ್ಟ, ಇವೆಲ್ಲ ಮಾಡ್ಬೇಕಿತ್ತ ಹೇಳು.
ಅಯ್ಯೋ ಕಷ್ಟ ಯಾವಾಗ ಇರಕ್ಕಿಲ್ಲ ಅದಕ್ಕೆ, ಸಹಾಯ ಗಂಟ ನೆರಳಂಗ್ ಜೊತೆಲಿ ಇರ್ತದಕ್ಕಂತ ಹಾಕಿ ಹಂಗಂತ ಮಾಡೋದ್ ಮಾಡ್ದಾನೆ ಬಿಡ್ಬಿಡಕ್ಕದ. ಪೂಜನ್ ಗಂಡ ಬಂದಿಲ್ಲ? ಇಲ್ಲ ಬಂದಿಲ್ಲ, ಇನ್ನೊಂದು ವಾರ ಬರೋಕಾಯ್ಕಿಲ್ಲ, ಒಂದ್ ವಾರ ಬಿಟ್ಕೊ ಬರ್ತೀನಿ ಅಂತಂತೆ. ಅಲ್ಲವೇ ಅವ್ರ ಅಣ್ಣನೂ ಹೋಯ್ತಿಲ್ವಂತೆ ಅವ್ರ ಆಫೀಸಿಗೆ ಗೀಫೀಸ್ಗೆ ಏನೋ ಒಬ್ನೇ ಮಾಡಬೇಕು, ಇನ್ನೊಂದು ವಾರ ಬರೋಕಾಯ್ಕಿಲ್ಲ ಬರ್ತೀನಿ ಬಿಡು ಅಂತದೆ. ಹಂಗಂತಿದ್ಲು ಪೂಜಾ. ವೀಡಿಯೋ ಕಾಲ್ ಮಾಡ್ಕೊಂಡು ನೋಡ್ಕೊತದೆ, ಒಂದು ವಾರ ಬರೋಕಾಯ್ಕಿಲ್ಲ ಅಂತಂತೆ. ಸಿಕ್ಕಿಲ್ಲ ಹಾಕೊಂಡ್ ಬಂದಿಲ್ಲ, ಏನು ಮಾಡ್ಬೇಕಿತ್ತು. ರೋಜಾ ನೀನು ಮದ್ವೆಗಿದ್ವೆ ಆಗವ? ಅಯ್ಯತೇ ಸುಮ್ನಿರಿ, ನನ್ನೇ ಸುಮ್ನಿರ್ತೀಯಲ್ಲ. ಹೇಳ್ರವ ನೀವಾರು ಹೇಳಿ ಅವಳಿಗೆ, ನಾವು ಹೇಳಿದ್ರೆ ನಮ್ಮೆಲ್ಲ ಜಗಳಕ್ಕೆ ಬರ್ತಾಳೆ. ಯಾಕವ ಎಷ್ಟು ದಿನ ಹಿಂಗೆ ಇರಕ್ಕಾದದು, ನೀನು ಮದ್ವೆ ಆಗಿ ಮಕ್ಳು ಮರಿ ಅಂತ ಆಡಿಸ್ಬೇಡ್ವಾ? ಅತ್ತೆ ಸುಮ್ನಿರಿ, ಜ್ಯೂಸ್ ಗೀಸ್ ಮಾಡ್ಕೊಬತ್ತೀನಿ, ಸುಮ್ ಕೂತ್ಕೊಳ್ಳಿ. ನೋಡ್ ಮಗ ನೋಡಿ ಹಿಂಗೆ ಮದ್ವೆ ಸುದ್ದಿ ಎತ್ತಿದ್ರೆ ಸಾಕು ಪಾಪ ಮಾಡ್ಕೊತಾಳೆ. ಎಷ್ಟು ದಿನ ಇರಕ್ಕಾದದವ, ನಮಗೂ ನೆಮ್ಮದಿ ಬೇಡವಾ, ಜೀವ ಬುಡಕರ್ವೆ ಅವಳು ಅರ್ಥನೇ ಮಾಡ್ಕೊಳಕಿಲ್ವಲ್ಲ. ನಿಧಾನ ಕುಣ್ಸ್ಕ ಹೇಳಕತ್ತೆ ಸುಮ್ನಿರಿ, ಈಗೇನೋ ಪೂಜನ್ ಬಾಣ್ತಿ ಕಳ್ಸಗಂಟ ಏನು ಮಾಡಕ್ಕಾಯ್ಕಿಲ್ವಲ್ಲ, ಇನ್ನೂ ಟೈಮ್ ಅದೇ. ಅಯ್ಯೋ ಏನೋ ಒಂದು ಒಳ್ಳೆದಾರೆ ಸಾಕು, ಆಯ್ತದೆ ಬನ್ನಿ ಅದಕ್ಕೆ. ಮಗ ಇನ್ನೂ ಎದ್ದೆ ಅಲ್ವಾ ನೋಡೋದಂದ್ರೆ? ನೋಡ್ತೀನಿ ರೀ ಎದ್ದಿದ್ದದ. ಎತ್ ಮಡ್ಗಿ ಸಾಮಾನು ಒಳಿಕೆ. ನಾನು ಬರ್ತೀನಿ ಪಾಪ ನೋಡಕ್ಕೆ, ನಾನು ಬರ್ತೀನಿ. ಓ ಇಲ್ಲೇ ರೀ ಮಗ ಮನ್ಗದೆ ಇನ್ನುವೆ, ಕಿರ್ಚ್ಬೇಡಿ ನೀವು, ಎದ್ದೇಳಿ ಸುಮ್ನಿರು, ಆಮೇಲೆ ನೋಡುರಂತೆ. ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.